ಶುಗರ್ ಬಂದಿರುತ್ತೆ, BP ಇರುತ್ತೆ, ರೋಗ ಇರುತ್ತೆ. ಅಯ್ಯೋ ನಾವು ಮಾಡಲಿಲ್ಲ ಮಾಡಲಿಲ್ಲ ಅಂತ ಅನ್ಕೋಬೇಡ್ರಿ. ಭಗವಂತನ ಮನಸ್ಸಿಗೆ ಬರಲಿಲ್ಲ, ಸ್ವಾಮಿ ನಮಗೆ ಮಾಡಿಸಲಿಲ್ಲ ಅಂತ ಯಾವಾಗ ಅನ್ಕೋಬೇಕು? ಮಾಡ್ಲಿಕ್ಕೆ ಆಗದಾಗ. ಬೇಕಂತ ಕೈ ಬಿಟ್ಟುಬಿಟ್ಟು ಹೇ ದೇವರ ಮನಸ್ಸಿಗೆ ಬರಲಿಲ್ಲ, ಮನೆಯಾಗ ಉಪ್ಪಿಟ್ಟು ರವಿ ಇತ್ತು, ಉಪ್ಪಿಟ್ಟು ಮಾಡಿಬಿಟ್ಟಿದ್ರು ತಿಂದುಬಿಟ್ಟಿದ್ದೆ ಅನ್ನೋ ಧರ್ಮ ಅಲ್ಲ. ಅದಕ್ಕೆ ವಿಧಿ ನಿಷೇಧಗಳು ಯಾವತ್ತೂ ಕೂಡ ಭಗವಂತನಿಗೆ ಪ್ರಿಯವಾಗುವಂತೆ ಮಾಡಬೇಕು. ಯಾವುದು ಭಗವಂತನ ಮನಸ್ಸಿಗೆ ಬರುತ್ತೆ ಅದು ಧರ್ಮ. ಈ ರೀತಿಯಾಗಿ ಮಾಡಿದ ಒಂದು ಪಾತ್ರ ಮಹಾಭಾರತದಲ್ಲಿ ಭೀಮಸೇನ. ಪರಮಾತ್ಮನಿಗೆ ತುಂಬ ಪ್ರಿಯವಾಗುವಂತೆ, ದೇವರು ಕೃಷ್ಣನಿಗೆ ಪ್ರಿಯವಾಗುವಂತೆ, ರಾಮನಿಗೆ ಪ್ರಿಯವಾಗುವಂತೆ, ವೇದವ್ಯಾಸನಿಗೆ ಪ್ರಿಯವಾಗುವಂತೆ ಮಧ್ವಾಚಾರ್ಯರು, ರಾಮನಿಗೆ ಪ್ರಿಯವಾಗುವಂತೆ ಹನುಮಂತ, ಕೃಷ್ಣನಿಗೆ ಪ್ರೀತಿಯಾಗುವಂತೆ ಭೀಮಸೇನ ದೇವರು ತಮ್ಮ ಮೂರೂ ಅವತಾರಗಳಲ್ಲಿ ಪರಮಾತ್ಮ ಪ್ರೀತಿಯಾಗುವಂತೆ ಧರ್ಮವನ್ನು ಆಚರಣೆ ಮಾಡಿದ್ದಾರೆ. ಅವರು ಈ ಭೀಮ, ಹನುಮ, ಮಧ್ವರಾಗಿ ಬಂದವರು ಅವರಿಗೆ ರುಜುಯೋಗಿಗಳು ಅಂತ ಕರೀತಾರೆ. ರುಜುಯೋಗಿಗಳು ಅಂತ ಅವರು 200 ಜನ ಇರ್ತಾರೆ. ಅವರು ಪದವಿಗೆ ಬರಲಿಕ್ಕಿಂತ ಮುಂಚೆ 100 ಜನ, ಪದವಿಗೆ ಬಂದ ಮೇಲೆ 100 ಪದವಿಗಳಿಗೆ ಬರ್ತಾರೆ. ಪರಮಾತ್ಮನಿಗೆ ಪ್ರಿಯವಾಗುವ ಕೆಲಸಗಳನ್ನು ಮಾಡ್ತಾರೆ. ಅವರು ಲಾತವ್ಯರಾದವರು ಮುಂದೆ ವಾಯುದೇವರ ಪದವಿಗೆ ಬರ್ತಾರೆ. ವಾಯುದೇವರಾದವರು ಬ್ರಹ್ಮದೇವರಾಗುತ್ತಾರೆ. ಮೊದಲು ಕಲ್ಕಿಯಿಂದ ಪ್ರಾರಂಭ ಆ ಪದವಿ. ಕಲ್ಕಿಯಿಂದ ಆರಂಭ ಮಾಡಿಕೊಂಡು ಹೋತವ್ಯ, ಮಂತವ್ಯ, ಲಾತವ್ಯ, ಧ್ಯಾತವ್ಯ ಅಂತೆಲ್ಲ ಆಗಿ ಕೊನೆಗೆ ಲಾತವ್ಯ ಪದವಿಗೆ ಬಂದು ಅಲ್ಲಿಂದ ವಾಯುದೇವರ ಪದವಿಗೆ ಬಂದು ವಾಯುದೇವರ ಪದವಿಯಲ್ಲಿ ಸಾಧನೆಯನ್ನು ಮಾಡಿ ಅಲ್ಲಿಂದ ಬ್ರಹ್ಮದೇವರ ಪದವಿಗೆ ಬರ್ತಾರೆ. ಅವರು ವಾಯುದೇವರ ಪದವಿಯಲ್ಲಿದ್ದಾಗ ರಾಮ ಸೇವೆ ಮಾಡಲಿಕ್ಕೆ ಹನುಮನಾಗಿ, ಕೃಷ್ಣನ ಸೇವೆ ಮಾಡಲಿಕ್ಕೆ ಭೀಮನಾಗಿ, ವೇದವ್ಯಾಸರ ಸೇವೆ ಮಾಡಲಿಕ್ಕೆ ಮಧ್ವಾಚಾರ್ಯರಾಗಿ ಅವತಾರವನ್ನು ಮಾಡಿದ್ದಾರೆ. ಅಂತಹ ಭೀಮಸೇನ ದೇವರ ಪಾತ್ರ ಮಹಾಭಾರತದಲ್ಲಿ ಬಹಳ ಉತ್ಕೃಷ್ಟವಾಗಿರತಕ್ಕಂತಹ ಪಾತ್ರ. ಆತನ ಹೆಸರೇ ಹಾಗೆ ಭೀಮಸೇನ ಅಂತ ಯಾಕೆ ಹೆಸರಿಟ್ಟಿದ್ದಾರೆ ಅಂದ್ರೆ, ಸಕಲಾಹ ಮಾಹ ವಿದ್ಯಾಹ, ಭೀಮಸೇನ ಇದೆಯಲ್ಲ, ಮಾ ಅಂದರೆ ವಿದ್ಯೆ, ಎಲ್ಲ ವಿದ್ಯೆಗಳು ಪೂರ್ಣವಾಗಿ ಯಾವನಲ್ಲಿ ಧಾರಣ ಮಾಡಲ್ಪಟ್ಟಿದೆಯೋ ಅವನಿಗೆ ಭೀಮ ಅಂತ ಹೆಸರು. ಅವನು ಸಕಲ ಜ್ಞಾನಿಯಾದವನು ಭಗವಂತನ ಜೊತೆಗೆ ಭಗವಂತನಿಗೆ ಅನುಕೂಲವಾಗಿ ಯಾರಿರ್ತಾನೋ ಅವನಿಗೆ ಸೇನಾ, ಭೀಮಸೇನ ಅಂತ ಹೆಸರು. ನಾವು ಭೀಮಸೇನ ಅಂತ ದಪ್ಪಗಿದ್ದವರು, ದಪ್ಪ ಮಾರಿ ಇದ್ದವರು ಹನುಮಂತ, ಹಿಂಗೆ ಏನೇನೋ ನಾವು ಮಾತಾಡ್ತೇವೆ ಅಲ್ಲ. ಈ ಭೀಮಸೇನ ದೇವರು ಭಗವಂತನಿಗೆ ಪ್ರಿಯವಾಗುವಂತೆ ತಾವು ದ್ವಾಪರಯುಗದಲ್ಲಿ ಅವತಾರವನ್ನು ಮಾಡಿದ್ದಾರೆ. ಏನು ದೇವರಿಗೆ ಪ್ರಿಯವಾಗುವ ಕೆಲಸ ನಾವು ಕೇಳ್ತೇವೆ, ದೇವರಿಗೆ ಪ್ರಿಯವಾಗುವ ಕೆಲಸ ಯಾವುದು ಅಂತ. ಯಾವುದು ದೇವರಿಗೆ ಪ್ರಿಯವಾಗುವುದು ಕೆಲಸ? ರಥೋತ್ಸವ ಮಾಡಿಸೋದು, ಅನ್ನದಾನ ಮಾಡೋದು, ಬೇಕಾದ್ದು ಜಗತ್ತಿನಲ್ಲಿ ಮಾಡೋ ಕೆಲಸಗಳನ್ನು ದೇವರಿಗೆ ಪ್ರಿಯವಾಗಿ ಅಂತ. ಆದರೆ ದೇವರಿಗೆ ಪ್ರಿಯವಾದದ್ದು ಯಾವುದು ಅಂತ ನಾವು ಕೇಳಿಲ್ಲ. ನಾವು ದೇವಸ್ಥಾನಕ್ಕೆ ಹೋಗ್ತೀವಿ, ಹೋದಾಗ ದೇವಸ್ಥಾನದಲ್ಲಿ ಒಂದು ಬೋರ್ಡ್ ಇರುತ್ತೆ, ಇಂತಿಂತ ದುಡ್ಡು ಕೊಟ್ಟರೆ ಇಷ್ಟಿಷ್ಟು ಸೇವೆ ಆಗತ್ತೆ ಅಂತ. ಇದು ಮಾಡಿದರೆ ದೇವರು ಪ್ರೀತನಾಗುತ್ತಾನೆ ಅಂತ ನಾವು ತಿಳ್ಕೊಂಡಿರ್ತೇವೆ. ಆದ್ರೆ ಅದನ್ನ ದೇವರು ಬರೆದ ಸೇವಾ ಲಿಸ್ಟ್ ಅಲ್ಲ, ಕಮಿಟಿಯವರು ಬರೆದ ಸೇವಾ ಲಿಸ್ಟ್. ದೇವರು ಒಂದು ಲಿಸ್ಟ್ ಇಟ್ಟಿದ್ದಾನೆ. ಯಾವ ಲಿಸ್ಟು? ದೇವರು ಹೇಳ್ತಾನೆ ಒಂದೇ ಒಂದು ಸೇವಾ ಲಿಸ್ಟ್. ಯಾವುದು ಅಂದ್ರೆ, ನನ್ನ ಗುಣಗಳನ್ನ ತಿಳಿದರೆ, ನನ್ನ ಮಹತ್ವ ಜ್ಞಾನವಾದರೆ ನಿಮಗೆ ಜ್ಞಾನ ಬರುತ್ತೆ, ಮಹತ್ವ ಜ್ಞಾನದಿಂದ ಭಕ್ತಿ ಬರುತ್ತೆ. ದೇವರಲ್ಲಿ ಭಕ್ತಿ ಅಂದ್ರೆ ಕಣ್ಣು ಮುಚ್ಚಿಕೊಂಡು ಗಲ್ಲಗಲ್ಲ ಬಡ್ಕೊಂಡು ಉಪವಾಸ ಬಿದ್ದು ಬೆನ್ನಿನ ಹುರಿಗೆ ಕೊಕ್ಕೆ ಹಾಕಿಸಿಕೊಂಡು ನೇತಾಡಿದರೆ ಭಕ್ತಿ ಅಲ್ಲ. ಭಕ್ತಿ ಅಂದರೆ ದೇವರ ಮಹತ್ವ ಜ್ಞಾನ ಆಗಬೇಕು. ದೇವರು ಎಷ್ಟು ದೊಡ್ಡವನಿದ್ದಾನೆ, ಅವನ ಗುಣಗಳೆಂಥದ್ದು, ಅವನ ಮಹಿಮೆಯನ್ನು ತಿಳಿದಾಗ ಪರಮಾತ್ಮನಲ್ಲಿ ಪ್ರೀತಿ ಬರುತ್ತೆ. ತಂದೆಯ ಬಗ್ಗೆ ಜ್ಞಾನ ಮಗನಿಗೆ ಬರಬೇಕಾದ್ರೆ ಆಸ್ತಿ ಕೊಟ್ಟರೆ ಬರಲ್ರಿ. ಮಗನಿಗೆ ನೀವು ಕೋಟಿ ರೂಪಾಯಿ ಕೊಡ್ರಿ, ನಿಮ್ಮ ಕಷ್ಟದ ಜ್ಞಾನ ಆಗಲ್ಲ. ಅವನು ತಂದೆಯ ಬಗ್ಗೆ ಅವನ ತಂದೆಯ ಗುಣಗಳನ್ನು ತಿಳಿಯಬೇಕು. ನಮ್ಮ ತಂದೆ ಎಷ್ಟು ಕಷ್ಟಪಟ್ಟ, ಹೇಗೆ ಮಾಡಿದ ಎಂಬುದನ್ನ ಮಗ ತಿಳಿದರೆ ಆಗ ತಂದೆಗೆ ನಮಸ್ಕಾರ ಮಾಡುವಾಗ ಕಾಲು ಹಿಡಿದು ಬಗ್ಗಿ ಸಾಷ್ಟಾಂಗ ನಮಸ್ಕಾರ ಮಾಡ್ತಾನೆ. ಇಲ್ಲದೆ ಅಂದ್ರೆ ನಾರ್ತ್ ಇಂಡಿಯನ್ ಸ್ಟೈಲ್ ನಮಸ್ಕಾರ, ಮಂಡಿ ಮುಟ್ಟಿ ಬಿಡ್ತಾರೆ. ಮಂಡಿ ಮುಟ್ಟಿ ಅದು ಎಡಗೈಯಲ್ಲಿ. ಇವತ್ತು ಅಪ್ಡೇಟೆಡ್ ನಮಸ್ಕಾರ, ಮಂಡಿ ಮುಟ್ಟಿ ನಮಸ್ಕಾರ, ಅದು ಎಡಗೈಯಲ್ಲಿ. ಇನ್ನು ಕೆಲವು ದಿವಸ ಆದ್ರೆ ಎದೆ ಮುಟ್ಟಿ ನಮಸ್ಕಾರ, ಇನ್ನು ಕೆಲವು ದಿವಸ ಮುಂದಕ್ಕೆ ಹೋದ್ರೆ ಬಗ್ಲಿಕ್ಕೆ ಆಗಲ್ವಲ್ಲ, ತಲೆ ದಬ್ಬಿ ಬಿಡ್ತಾರೆ, ಅಪ್ಪ ಬಿದ್ದು ಹೋಗ್ತಾನೆ. ಇದು ನಮಸ್ಕಾರ. ದೊಡ್ಡವರಿಗೆ ನಮಸ್ಕಾರ ಮಾಡುವಾಗ ಅವರ ಮಹತ್ವ ಗೊತ್ತಾಗಬೇಕು. ಹಾಗೆ ಭಗವಂತ ಅವನಿಗೆ ಬೇಕಾದ ಸೇವೆ ಯಾವುದು ಅಂದ್ರೆ ದೇವರ ಗುಣಗಳ ಚಿಂತನೆ. ಪರಮಾತ್ಮನ ಗುಣಗಳ ಚಿಂತನೆ ಯಾರು ಮಾಡ್ತಾರೆ ಅವರಲ್ಲಿ ಭಗವಂತ ತುಂಬಾ ಪ್ರೀತನಾಗುತ್ತಾನೆ. ಅಂತಹ ಭಗವಂತನ ಗುಣಗಳ ಚಿಂತನೆ ಮಾಡುವುದರಲ್ಲಿ ಮೊದಲಿಗರಾದವರು ವಾಯುದೇವರು. ಲಕ್ಷ್ಮೀದೇವಿಯ ನಂತರ ವಾಯುದೇವರು ಭಗವಂತನ ಗುಣಗಳ ಚಿಂತನೆ ಮಾಡ್ತಾರೆ. ಎಷ್ಟು ಮಾಡ್ತಾರೆ ವಾಯುದೇವರು ಅಂದ್ರೆ ನಿಮಗೆ ಆಶ್ಚರ್ಯ ಆಗಬಹುದು. ಇನ್ಫಿನಿಟಿ, ವಾಯುದೇವರ ರೂಪಗಳೆಷ್ಟಿದೆ ಅಂದ್ರೆ ಅನಂತ, ಇನ್ಫಿನಿಟಿ. ಯಾಕೆ ಅಂದ್ರೆ ಜೀವರು ಅನಂತ, ಅನಂತರಾದ ಜೀವರಲ್ಲಿ ಅನಂತ ರೂಪದಿಂದ ವಾಯುದೇವರು ಕೂತು 6 3 2 1000 32 ಶತಶ್ವಾಸ ಜಪಗಳ ಮೂರು ವಿಧ ಜೀವರೊಳಗೆ ಅಬ್ಜಜ ಕಲ್ಪ ಪರ್ಯಂತ ತಾರಚಿಸಿ ಸತ್ವರಿಗೆ, ಸಂಸಾರ ಮಿಶ್ರರಿಗೆ, ಅಧಮ ಜನರಿಗೆ ಅಪಾರ ದುಃಖಗಳಿವ ಗುರು ಪವಮಾನ ಸಲಹೆಮ್ಮ ಅಂತ. 21,600 ಶ್ವಾಸಮಂತ್ರಗಳನ್ನ ಎದುರಿಗೆ ಕಾಣಿಸುವ ಈ ದೇಹದಲ್ಲಿ, ಕಾಣಿಸದೇ ಇರುವ ಇನ್ನು ಉಳಿದ ಮೂರು ದೇಹಗಳಲ್ಲಿ ಸ್ಥೂಲ, ಅನಿರುದ್ಧ, ಲಿಂಗ, ಸ್ವರೂಪ, ಈ ನಾಲ್ಕು ದೇಹಗಳ ಒಳಗೆ ವಾಯುದೇವರು ಕೂತು 21,600 ಮಲ್ಟಿಪ್ಲೈ ಬೈ 4 ಒಂದು ತಾಸಿಗೆ 900, ಒಂದು ಗಂಟೆಗೆ 900 ಮಾಡ್ತಾರೆ. ನಮಗೇನು ಗೊತ್ತಿಲ್ಲ, ಸುಮ್ಮನೆ ಉಸಿರಾಡ್ತಾ ಇರ್ತೀವಿ. ಉಸಿರಿನ ಬೆಲೆ ಗೊತ್ತಾಗೋದು ಆಯಾಸ ಇದ್ದವರಿಗೆ, ದಮ್ಮು ರೋಗ ಇದ್ದವರಿಗೆ ಅವನಿಗೆ ಉಸಿರಿನ ಬೆಲೆ ಗೊತ್ತಿರುತ್ತೆ ಅವನಿಗೆ. ಆದ್ರೆ ವಾಯುದೇವರ ಸ್ಮರಣೆ ಮಾಡಲ್ಲ. ಡಾಕ್ಟರ್ ಹತ್ರ ಹೋಗ್ತಾನೆ, ಇನ್ಹೇಲರ್ ತಗೋತಾನೆ, ಇನ್ನೊಂದು ಮತ್ತೊಂದು ಮಾಡ್ತಾನೆ, ಮಗದೊಂದು ಮಾಡ್ತಾನೆ. ವಾಯುದೇವರು ಹೀಗೆ ಅನಂತ ಜೀವರಾಶಿಗಳಲ್ಲಿ ಕೂತು ಉಸಿರನ್ನು ಆಡಿಸುವುದಷ್ಟೇ ಅಲ್ಲ, ಉಸಿರು ಆಡಿಸುವುದರ ಜೊತೆಗೆ ಹಂಸಮಂತ್ರದ ಜಪವನ್ನ ಮಾಡುತ್ತಾರೆ. ಆ ಹಂಸಮಂತ್ರದ ಜಪವನ್ನ ಸಾತ್ವಿಕರಲ್ಲಿ ದಾಸೋಹಂ ಅಂತ, ತಾಮಸರಲ್ಲಿ ಸೋಹಂ ಅಂತ, ಹೀಗೆ ಮೂರು ವಿಧ ಜೀವರಲ್ಲಿ ಮೂರು ಬಗೆಯಾಗಿ ಮಾಡಿ ಮೂರು ಜನರ ಸಾಧನೆಯನ್ನು ಮಾಡಿಸುವ ವಾಯುದೇವರೇ ಇವತ್ತಿನ ವಾಯುದೇವರು ಹನುಮ ಭೀಮ ಮಧ್ವರಾಗಿ ಬಂದಿದ್ದಾರೆ. ಆ ಭೀಮಸೇನ ಎಂದಿಗೂ ದೇವರಿಗೆ ಅಪ್ರಿಯವಾದದ್ದನ್ನು ಮಾಡಿಲ್ಲ, ಪರಮಾತ್ಮನಿಗೆ ಅಪ್ರಿಯವಾದದ್ದನ್ನು ಎಂದಿಗೂ ಹನುಮದವತಾರದಲ್ಲೂ ಮಾಡಿಲ್ಲ, ಭೀಮಾವತಾರದಲ್ಲೂ ಮಾಡಿಲ್ಲ, ಮಧ್ವಾವತಾರದಲ್ಲೂ ಮಾಡಿಲ್ಲ. ಆ ಭೀಮಾವತಾರದ್ದು ಇವತ್ತು ಪ್ರಸಕ್ತವಾಗಿದೆ. ಆದ್ದರಿಂದ ಭೀಮಸೇನ ದೇವರ ಬಗ್ಗೆ ನಾವು ಕೇಳೋಣ. ದೇವರಿಗೆ ಪ್ರಿಯವಾದದ್ದು ಏನು ಅಂದರೆ ದೇವರ ಒಂದು ಗುಣ ಇದೆ. ದೇವರಂತಾನೆ, ನಿಮಗೆ ನಾನು ಬೇಕೋ ನಾನು ಕೊಡುವ ಪದಾರ್ಥ ಬೇಕು ಅಂತ. ನಾವು ದೇವರು ಕೊಡೋ ಪದಾರ್ಥ ಸಾಕು. BMW car ನಮಗೆ ಕೊಡಿಸಿಬಿಡು ಸ್ವಾಮಿ, ನಿಮ್ಮ ದೇವಸ್ಥಾನ ಬಿಟ್ಟು ಬೇಕಾದ ಕಡೆ ಓಡಾಡ್ತೀವಿ ನಾವು. ಲ್ಯಾಂಬೋರ್ಗನಿ ಕಾರ್ ಕೊಡಿಸು ನಮಗೆ, ನಾವು ಬೇರೆ ಓಡಾಡ್ತೀವಿ. ಸಂಪತ್ತು ಕೊಡಿಸು, ಬ್ರಾಹ್ಮಣರಿಗೆ.